ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಈ ದೇವಸ್ಥಾನವು ತನ್ನ ವೈಶಿಷ್ಟ್ಯಪೂರ್ಣ ಶಿಲ್ಪಕಲೆ, ಶಾಂತ ಮತ್ತು ಹಸಿರಿನಾಚೆ ತೇಲುವ ಪರಿಸರ ಹಾಗೂ ಭಕ್ತರಿಗೆ ನೀಡುವ ಅನ್ನದಾಸೋಹದ ಮೂಲಕ ಹೆಸರಾಗಿದ್ದು, ದಿನಂಪ್ರತಿ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಿಯ ಪ್ರತಿರೂಪವಾಗಿರುವ ಹೊಸನಾಡು ಅನ್ನಪೂರ್ಣೇಶ್ವರಿ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರಿ ಸಮೀಪದ ಕೊಡ್ಯಡ್ಕ ಗ್ರಾಮದಲ್ಲಿ ನೆಲೆಸಿದೆ. ಕೊಡ್ಯಡ್ಕ ಗ್ರಾಮವನ್ನು ಹೊಸನಾಡು ಕೊಡ್ಯಡ್ಕ ಎಂದು ಶ್ರೀ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥ ಸ್ವಾಮೀಜಿಯವರು ಮರುನಾಮಕರಣ ಮಾಡಿದರು. ದೇವಾಲಯವು ಹಸಿರಾದ ದಟ್ಟ ಕಾಡುಗಳು ಮತ್ತು ಶ್ರೀಮಂತ ಭತ್ತದ ಗದ್ದೆಗಳಿಂದ ಆವೃತವಾಗಿದೆ. ಪ್ರವೇಶದ್ವಾರದ ಬಳಿ ದೇವಾಲಯದ ಆವರಣದಲ್ಲಿ ಅರವತ್ತೊಂದು ಅಡಿ ಎತ್ತರದ ಹನುಮಂತನ ಪ್ರತಿಮೆ ಇದೆ. ಈ ಪ್ರತಿಮೆಯು ಹನುಮಂತನು ದ್ರೋಣಾಚಲ ಪರ್ವತವನ್ನು ಎತ್ತುವುದನ್ನು ಚಿತ್ರಿಸುತ್ತದೆ. ಹನುಮಂತನ ಪ್ರತಿಮೆಯ ಬಳಿ ಸಾಯಿಬಾಬಾ ಪ್ರತಿಮೆ ಇದೆ. ಇದು ಶಿರಡಿಯಲ್ಲಿರುವ ಸಾಯಿಬಾಬಾರ ಪ್ರತಿಮೆಯ ನಿಖರವಾದ ಪ್ರತಿರೂಪವಾಗಿದ್ದು, ಅದೇ ಕುಶಲಕರ್ಮಿಗಳಿಂದ ತಯಾರಿಸಲ್ಪಟ್ಟಿದೆ. ಪ್ರತಿ ಗುರುವಾರ ಭಕ್ತರು ಭಜನೆಗಳನ್ನು ಹಾಡುತ್ತಾರೆ. ಅವರಿಗಾಗಿ ವಿಶೇಷ ಪ್ರಸಾದವನ್ನು ತಯಾರಿಸಲಾಗುತ್ತದೆ. ಶ್ರೀ ಅನ್ನಪೂರ್ಣೇಶ್ವರಿಯು ಶಿವನ ಪತ್ನಿ ಪಾರ್ವತಿ ದೇವಿಯ ಅವತಾರ. ಇಲ್ಲಿ ಪೀಠದ ಮೇಲೆ ನಿಂತಿರುವ ಭಂಗಿಯಲ್ಲಿ ಅನ್ನಪೂರ್ಣೇಶ್ವರಿಯನ್ನು ಕಾಣಬಹುದು. ಅವಳು ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಶ್ರೀಚಕ್ರ ಮತ್ತು ದೇವಿ ಗಾಯತ್ರಿಯನ್ನು ಹಿಡಿದಿದ್ದಾಳೆ. ಅನ್ನಪೂರ್ಣೇಶ್ವರಿ ದೇವಿಯ ವಿಗ್ರಹವು ಸುಮಾರು ಐದು ಅಡಿ ಎತ್ತರವಿದ್ದು ಪಂಚಲೋಹದಿಂದ ಮಾಡಲ್ಪಟ್ಟಿದೆ. ಈ ವಿಗ್ರಹವು ತಲೆಯಿಂದ ಪಾದದವರೆಗೆ ಚಿನ್ನದಿಂದ ಹೊದಿಸಲ್ಪಟ್ಟಿದೆ. ಬೆಂಗಳೂರಿನ ಓಕುಳಿಪುರದ ಲೋಹದ ಶಿಲ್ಪಿ ಹೊನ್ನಪ್ಪ ಆಚಾರ್ ಈ ವಿಗ್ರಹವನ್ನು ಕೆತ್ತಿದ್ದಾರೆ. ಮುಖ್ಯ ದೇವಾಲಯದ ಪಶ್ಚಿಮ ಭಾಗದಲ್ಲಿ ಬೆಳ್ಳಿ ಹೊದಿಕೆಯ ಪ್ರಸನ್ನ ಗಣಪತಿಯ ವಿಗ್ರಹವನ್ನು ಕಾಣಬಹುದು. ವಾರ್ಷಿಕ ಉತ್ಸವದ ಸಮಯದಲ್ಲಿ ಮೂಡಪ್ಪ ಸೇವೆಯನ್ನು ಅವನಿಗೆ ಅರ್ಪಿಸಲಾಗುತ್ತದೆ. ನಾಗಲಿಂಗೇಶ್ವರ ವಿಗ್ರಹವು ಮೂರು ಮೂಲೆಗಳನ್ನು ಹೊಂದಿದೆ. ನಾಗಲಿಂಗೇಶ್ವರನಿಗೆ ಅರ್ಪಿಸುವ ಎರಡು ವಿಶೇಷ ಪೂಜೆಗಳು ನಾಗತಂಬಿಲ ಮತ್ತು ಆಶ್ಲೇಷ ಬಲಿ. ಶ್ರೀ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಬೆಳ್ಳಿಯಿಂದ ಹೊದಿಸಲಾಗಿದೆ. ಪವಮಾನ ಕಲಶಾಭಿಷೇಕ, ವಡಮಾಲ ಪೂಜೆ ಮತ್ತು ರಂಗಪೂಜೆಯೊಂದಿಗೆ ಇವನನ್ನು ಪೂಜಿಸಲಾಗುತ್ತದೆ. ದೇವಾಲಯದಲ್ಲಿರುವ ಶ್ರೀ ಶಂಕರಾಚಾರ್ಯ ಮತ್ತು ಶ್ರೀ ಮಧ್ವಾಚಾರ್ಯರ ವಿಗ್ರಹಗಳು ಪ್ರವಾಸಿಗರಿಗೆ ವಿಶೇಷ ಆಕರ್ಷಣೆಯನ್ನು ನೀಡುತ್ತವೆ.
ನವಗ್ರಹ ಮಂದಿರವು ನವಗ್ರಹ ದೇವತೆಗಳ ಒಂಬತ್ತು ವಿಗ್ರಹಗಳನ್ನು ಹೊಂದಿದೆ. ತೀರ್ಥ ಮಂಟಪವು ನವದುರ್ಗೆಯರ ಒಂಬತ್ತು ವಿಗ್ರಹಗಳಿಂದ ಸುತ್ತುವರೆದಿದೆ. ಪ್ರತಿ ವಿಗ್ರಹವು ನಾಲ್ಕು ಅಡಿ ಎತ್ತರವಿದೆ. ವಿಶಾಲವಾದ ತೀರ್ಥ ಮಂಟಪದಿಂದ ಸುಮಾರು ನಾಲ್ನೂರು ಜನರು ಕುಳಿತು ಅನ್ನಪೂರ್ಣೇಶ್ವರಿ ದೇವಿಯ ಪೂಜೆಯನ್ನು ವೀಕ್ಷಿಸಬಹುದು. ಭಕ್ತರು ಯಾವುದೇ ಸಮಯದಲ್ಲಿ ಭಜನೆ ಅಥವಾ ಮಂತ್ರಗಳನ್ನು ಹಾಡುತ್ತಾ ತಮ್ಮ ಪೂಜೆಯನ್ನು ಸಲ್ಲಿಸಬಹುದು. ಮಹಾಪೂಜೆ ಅರ್ಧ ಗಂಟೆಯವರೆಗೆ ಮುಂದುವರಿಯುತ್ತದೆ. ದೇವಾಲಯದಲ್ಲಿರುವ ಬೃಹತ್ತಾದ ತುಳಸಿ ಪೀಠವು ಉತ್ತಮ ಶಿಲ್ಪವನ್ನು ಹೊಂದಿದೆ. ಪ್ರತಿಯೊಬ್ಬ ಭಕ್ತನು ದೇವಾಲಯವನ್ನು ಪ್ರವೇಶಿಸುವ ಮೊದಲು ತನ್ನ ಕೈ ಮತ್ತು ಪಾದ ಮತ್ತು ಮುಖವನ್ನು ತೊಳೆಯಬೇಕು. ಈ ದೇವಾಲಯವು ಸುಂದರವಾದ ಬೃಂದಾವನ ಮತ್ತು ಕಾರಂಜಿಯನ್ನು ಹೊಂದಿದೆ. ವಿಶಾಲವಾದ ಅನ್ನಪೂರ್ಣವೆಂಬ ಊಟದ ಸಭಾಂಗಣವಿದೆ. ಇದು ಏಕಕಾಲದಲ್ಲಿ ಒಂಬೈನೂರು ಜನರಿಗೆ ಆಹಾರವನ್ನು ಒದಗಿಸಬಹುದು. Annaprasada ಇಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಪ್ರಸಿದ್ಧ. ದೇವಾಲಯದ ಆವರಣದಲ್ಲಿ ಆರತಿ ಮತ್ತು ಭಾರತಿ ಎಂಬ ಎರಡು ಕುದುರೆಗಳು, ಲಕ್ಷ್ಮಿ ಎಂಬ ಆನೆ, ನವಿಲುಗಳು, ಪಾರಿವಾಳಗಳು, ಮಂಗಗಳು, ಜಿಂಕೆಗಳು ಇವೆ. ಇಲ್ಲಿರುವ ಪ್ರಾಣಿ ಸಂಗ್ರಹಾಲಯವು ಎಲ್ಲ ವಯಸ್ಸಿನ ಜನರನ್ನು ಆಕರ್ಷಿಸುತ್ತವೆ. ದೇವಾಲಯವು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಮತ್ತು ಮಧ್ಯಾಹ್ನ ಮೂರರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಹೊಸನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನವು ತನ್ನ ಆಧ್ಯಾತ್ಮಿಕ ಮಹತ್ವದ ಜೊತೆಗೆ ಭಕ್ತರಿಗೆ ಶ್ರದ್ಧೆ ಮತ್ತು ಶಾಂತಿಯನ್ನು ನೀಡುವ ಪವಿತ್ರ ಸ್ಥಳವಾಗಿದೆ. ಈ ದೇವಾಲಯದ ವೈಭವ, ಹಸಿರು ಪರಿಸರ ಹಾಗೂ ಅಮ್ಮನ ಅನುಗ್ರಹದ ಅನುಭವ ಭಕ್ತರಲ್ಲಿ ಭಕ್ತಿ ಭಾವನೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಇಲ್ಲಿ ಪ್ರಸಾದ ಸ್ವೀಕರಿಸುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.